Om Ganesha. ಇವತ್ತು ಟಾಪಿಕ್ ಬಂದು, ನಾನು ತಿಂಗಳಿಗೆ ಲಕ್ಷ ರೂಪಾಯಿ ದುಡಿಬೇಕು, 2 ಲಕ್ಷ ರೂಪಾಯಿ ದುಡಿಬೇಕು, ದೊಡ್ಡ ಕೋಟೀಶ್ವರನಾಗಬೇಕು, ನನ್ನ ಕೈಯಲ್ಲಿ ದುಡ್ಡೇ ನಿಲ್ತಿಲ್ಲ ಅಂದರೆ ಈ ಪರಿಹಾರ ಮಾಡಿ. ಏನು ಪರಿಹಾರ ಮಾಡಬೇಕಂದ್ರೆ, ದುಡ್ಡು ಕಾರಕ ಬಂದು ಶುಕ್ರ. ಸೊ ನಾವು ಶುಕ್ರನ ಆಕ್ಟಿವೇಟ್ ಮಾಡಬೇಕು. ಶುಕ್ರನ ಆಕ್ಟಿವೇಟ್ ಮಾಡೋದ್ರಿಂದ ನಮಗೆ ಮನಿ ಅಟ್ರಾಕ್ಷನ್ ಆಗುತ್ತೆ, ನಮ್ಮ ಕೈಯಲ್ಲಿ ದುಡ್ಡು ನಿಲ್ಲುತ್ತೆ. ಮನಿ ಸಂಪಾದಿಸೋದ್ರಕ್ಕೆ ನಮಗೆ ಜಾಬ್ ಆಫರ್ಸು, ಬಿಸ್ನೆಸ್ ಆಫರ್ಸು, ಇಲ್ಲಾಂದರೆ ಲೋನ್ ಅನ್ನೋದು ಸಿಗುತ್ತೆ. ಫಸ್ಟ್ ಆಫ್ ಆಲ್ ಶುಕ್ರನ ಹೆಂಗೆ ಆಕ್ಟಿವೇಟ್ ಮಾಡಬೇಕಂತ ನೋಡೋಣ. ಸೊ ನೀವು ಯಾರೇ ಆಗಿರ್ಬೋದು, ಚಿಕ್ಕ ಮಕ್ಕಳಾಗಿರ್ಬೋದು, ಕಾಲೇಜ್ ಸ್ಟೂಡೆಂಟ್ಸ್ ಆಗಿರ್ಬೋದು, ಕೆಲ್ಸಕ್ಕೆ ಹೋಗೋ ಎಂಪ್ಲಾಯ್ಸ್ ಆಗಿರ್ಬೋದು, ಬಿಸ್ನೆಸ್ ಮ್ಯಾನ್ ಆಗಿರ್ಬೋದು, ವಯಸ್ಸಾಗ್ದವರಾಗಿರ್ಬೋದು, ನಿಮಗೆ ದುಡ್ಡು ಬೇಕಾ? ದುಡ್ಡು ಬೇಕಂದರೆ ಮಿಸ್ ಮಾಡಿದ್ರೆ ಈ ಪರಿಹಾರ ಮಾಡಿ. ಏನು ಪರಿಹಾರ ಅಂದರೆ, ಪ್ರತಿ ದಿವಸ ನಿಮ್ಮ ಕೈಯಲ್ಲಿ ವಾಚ್ ಅನ್ನೋದು ಕಟ್ಕೊಳ್ಳಿ. ಸೊ ವಾಚ್ ಕಾರಕ ಬಂದು ಶುಕ್ರ, ಅರ್ಥ ಆಯ್ತಾ? ಪ್ರತಿ ದಿವಸ ವಾಚ್ ಕಟ್ಕೊಳೋದ್ರಿಂದ ನಮ್ಮ ಲೈಫಲ್ಲಿ ದುಡ್ಡು ಸಂಪಾದಿಸೋದ್ರಕ್ಕ ನಮ್ಗೆ ಥಿಂಕಿಂಗ್ ಬರುತ್ತೆ. ನಾನು ಹೆಂಗಾದ್ರೂ ಆಗಲಿ ದುಡ್ಡು ಸಂಪಾದಿಸ್ಬೇಕು ಅಂತ ಥಿಂಕಿಂಗ್ ಬರುತ್ತೆ. ದುಡ್ಡು ಸಂಪಾದಿಸೋದಕ್ಕೆ ಆಫರ್ಸ್ ಅನ್ನೋದು ಬರುತ್ತೆ. ಯಾಕಂದರೆ ವಾಚ್ಗೆ ಅಷ್ಟು ಪವರ್ ಇರುತ್ತೆ. ಸೊ ನೀವು ಯಾರನ್ನ ಬೇಕಾದ್ ನೋಡಿ, ದೊಡ್ಡ ದೊಡ್ಡ ಲಕ್ಷಾಧಿಪತಿ ನೋಡಿ, ಕೋಟೀಶ್ವರ ನೋಡಿ, ಅವ್ರ ಕೈಲಿ ಪ್ರತಿ ದಿವಸ ವಾಚ್ ಅನ್ನೋದಿರುತ್ತೆ. ಸೊ ಅದೇ ಥರ ಚೈನು, ಕತ್ತಲ್ಲಿ ಯಾವಾಗೂ ಬೆಳ್ಳಿ ಚೈನ್ ಇರತ್ತೆ ನೋಡ್ಕೊಳ್ಳಿ. ಸೊ ಇಲ್ಲ ನಮ್ಮ ಹತ್ರ ಬೆಳ್ಳಿ ಚೈನ್ ಇಲ್ಲ ಅಂದರೆ ಪರವಾಗಿಲ್ಲ, ನಾರ್ಮಲ್ ಯಾವುದೋ ಒಂದು ಫ್ಯಾನ್ಸಿ ಸ್ಟೋರಲ್ಲಿ ಸಿಗುತ್ತಲ್ಲ ನಾರ್ಮಲ್ ಚೈನ್ ಹಾಕ್ಕೊಳಕ ಟ್ರೈ ಮಾಡಿ. ಯಾಕಂದರೆ ಶುಕ್ರನ್ ಬೇಕಾಗಿದೆ ಏನಂದರೆ ಲಕ್ಸುರಿ ಬೇಕು. ಸೊ ಅದು ಕಮ್ಮಿ ರೇಟ್ ಆಗಿರ್ಬೋದು, ಜಾಸ್ತಿ ರೇಟ್ ಆಗಿರ್ಬೋದು. ಸೊ ಪ್ರತಿ ದಿವಸ ನಿಮ್ಮ ಕೈಯಲ್ಲಿ ವಾಚ್ ಇರಬೇಕು, ಮಿಸ್ ಮಾಡಿದ್ರೆ ಕತ್ತಲ್ಲಿ ಚೈನ್ ಇರಬೇಕು, ಆ್ಯಂಡ್ ಕೈಯಲ್ಲಿ ರಿಂಗ್ ಅನ್ನೋದು ಹಾಕ್ಕೊಬೇಕು. ಆದಷ್ಟು ಬೆಳ್ಳಿ ರಿಂಗ್ ಹಾಕ್ಕೊಳ್ಳಿ. ಇಲ್ಲ ನನ್ನ ಹತ್ರ ಬೆಳ್ಳಿ ರಿಂಗ್ ಇಲ್ಲ ಅಂದರೆ ನಾರ್ಮಲ್ ರಿಂಗ್ ಸಿಗುತ್ತೆ, ರಿಂಗ್ ಅನ್ನೋದು ಹಾಕ್ಕೊಳ್ಳಿ. ಆಮೇಲೆ ಪ್ರತಿ ದಿವಸ ನೀವು ಹಾಕೋಣ ಬಟ್ಟೆ ಬಂದು ಐರನ್ ಮಾಡಿಬಿಟ್ಟು ಹಾಕ್ಕೊಳ್ಳಿ. ಯಾಕಂದರೆ ಬಟ್ಟೆ ಕಾರಕ ಬಂದು ಶುಕ್ರ. ಸೊ ಡೈಲಿ ಹೊಸ ಬಟ್ಟೆ ಹಾಕ್ಕೊಬೇಕಂತ ಏನು ರೂಲ್ಸ್ ಇಲ್ಲ. ಹಳೆ ಬಟ್ಟೆ ಆಗದೆ ಕೂಡ ಒಗೆದ್ಬಿಟ್ಟು ನೀಟಾಗಿ ಐರನ್ ಮಾಡಿ ಹಾಕ್ಕೊಳ್ಳಿ. ಆ್ಯಂಡ್ ಇನ್ನೊಂದು ವಿಷಯ, ಮೇನ್ ಇಂಪಾರ್ಟೆಂಟ್ ವಿಷಯ ಬಂದು ಸೆಂಟ್, ಪರ್ಫ್ಯೂಮು. ನಾನೊಂದು ಎಕ್ಸಾಂಪಲ್ ತೋರಿಸ್ತಾ ಇದ್ದೀನಿ, ನಾನು ಯೂಸ್ ಮಾಡೋ ಸೆಂಟು. ಸೊ ಸೆಂಟ್ ಹಾಕೋಣದ್ರಿಂದ ಕೂಡ ಮನಿ ಅಟ್ರಾಕ್ಷನ್ ಅನ್ನೋದು ಮಾಡೋಕ್ಕಾಗುತ್ತೆ. ಯಾಕಂದರೆ ಸೆಂಟ್ ಕಾರಕ ಕೂಡ ಶುಕ್ರನೇ. ನಮ್ಮ ಲೈಫಲ್ಲಿ ದುಡ್ಡು ಬರಬೇಕು, ದುಡ್ಡು ಚೆನ್ನಾಗಿ ಸಂಪಾದಿಸ್ಬೇಕು, ನಾನು ಲಕ್ಷಾಧಿಪತಿ ಆಗಬೇಕು, ದೊಡ್ಡ ಕೋಟ್ಯಾಧಿಪತಿ ಆಗಬೇಕಂದ್ರೆ ನೀವು ಈ ರೆಮಿಡೀಸ್ ಎಲ್ಲ ಫಾಲೋ ಮಾಡಲೇಬೇಕು.
ಒಳ್ಳೆ ಚೈನ್ ಹಾಕ್ಕೊಳ್ಳಿ, ಒಳ್ಳೆ ಡ್ರೆಸ್ ಹಾಕ್ಕೊಳ್ಳಿ, ಒಳ್ಳೆ ವಾಚ್ ಹಾಕ್ಕೊಳ್ಳಿ, ಒಳ್ಳೆ ರಿಂಗ್ ಹಾಕ್ಕೊಳ್ಳಿ, ಡೈಲಿ ಸೆಂಟ್ ಹಾಕ್ಕೊಳ್ಳಿ. ಯಾಕಂದರೆ money ಅಟ್ರಾಕ್ಷನ್ ಬರುತ್ತೆ. ಇಲ್ಲ ಸರ್, ನಾನು ಕೆಲ್ಸಕ್ಕೆ ಹೋಗ್ತಾ ಇಲ್ಲ, ಮನೇಲೇ ಇದ್ದೀನಿ ಅಂದೆ ಪರವಾಗಿಲ್ಲ, ಮನೇಲಿದ್ದೇ ಕೂಡ ನೀಟಾಗಿ ಡ್ರೆಸ್ ಹಾಕ್ಕೊಳ್ಳಿ, ಯಾವುದೋ ಒಂದು ವಾಚ್ ಹಾಕ್ಕೊಳ್ಳಿ. ಆಗದಷ್ಟು ವಾಚ್ ಬಂದು ಸ್ಟೀಲ್ ವಾಚ್ ಹಾಕೋಣ ಟ್ರೈ ಮಾಡಿ. ಯಾಕಂದರೆ ಶುಕ್ರ ಬಂದು silk colour, so silver, silk, stainless steel ಈ ಥರ ವಾಚ್ ಹಾಕ್ಕೊಳಕ್ಕೆ ಟ್ರೈ ಮಾಡಿ. ಹೆಂಗಸ್ರಾಗಿದ್ದೆ ಪ್ರತಿ ದಿವಸ ಕೆನ್ನೆಗೆ ಅರ್ಶಿನ ಉಜ್ಜಿಕೊಳ್ಳಿ, ಅರ್ಥ ಆಯ್ತಾ? ಪ್ರತಿ ದಿವಸ ದೀಪ ಹಚ್ಚಿ ಲಕ್ಷ್ಮಿಗೆ ಪೂಜೆ ಮಾಡಿ. ಸೊ ಇದು ಮಾಡೋದ್ರಿಂದ ಲಕ್ಷ್ಮಿ ಅನ್ನೋದು ದುಡ್ಡು ಅಟ್ರಾಕ್ಷನ್ ಆಗುತ್ತೆ. ಇದು ಬಿಟ್ಟು ಪರ್ಸ್ನಲ್ಲಾಗಿ ನಿಮ್ಮ ಜಾತಕ ತೊಳ್ಕೊಬೇಕಾದ್ರೆ ಡಿಸ್ಕ್ರಿಪ್ಷನ್ ನಾನು ವಾಟ್ಸಾಪ್ ನಂಬರ್ ಕೊಟ್ಟಿದ್ದೀನಿ. ಸೊ ಕಾಲ್ ಮಾಡಿ ನಿಮ್ಮ ಜಾತಕ ತೊಳ್ಕೊಬೋದು. ಸೊ ನಿಮ್ಮ ಜಾತಕ ತೊಳ್ಕೊಬೇಕಂದ್ರೆ ನೀವು ಹುಟ್ಟಿರೋ ಡೇಟು, ಟೈಮು, ಪ್ಲೇಸು ಕರೆಕ್ಟಾಗಿದ್ದೆ ಜಾತಕ ಅನ್ನೋದು ಹೇಳ್ತೀನಿ. ಸಪೋಸ್ ನಿಮ್ಮ ಹತ್ರ ಜಾತಕ ಇಲ್ಲ ಅಂದರೆ ಪ್ರಶ್ನಾಶಾಸ್ತ್ರ ಹೇಳ್ತೀನಿ. ಪ್ರಶ್ನಾಶಾಸ್ತ್ರ ಏನಂದರೆ, ನಿಮ್ಮ ಮನೆ ದೇವ್ರನ್ನ ತಳ್ಕೊಂಡು 1ರಿಂದ 249 ಹೊರಗಡೆ ಒಂದು ಪ್ರಶ್ನೆ ಕೇಳಬೇಕು. ಅದು ಯಾವ ಪ್ರಶ್ನೆ ಆಗಿರ್ಬೋದು, ಜಾಬ್ ಯಾವಾಗ ಸಿಗುತ್ತೆ, ಮದುವೆ ಯಾವಾಗ ಆಗುತ್ತೆ, ಮದುವೆ ಜೀವನ ಹೆಂಗಿರುತ್ತೆ, ಮಕ್ಕಳು ಯಾವಾಗ ಆಗ್ತಾರೆ, ಬೈಕ್ ಯಾವಾಗ ತಕ್ಕೊತೀನಿ, ಫಾರಿನ್ ಯಾವಾಗ ಹೋಗ್ತೀನಿ, ಪಿತ್ರಾರ್ಜಿತ ಆಸ್ತಿ ಐತೆ, ಆಸ್ತಿ ಏನಾದ್ರು ಬರುತ್ತಾ, ನೀವು ಯಾವುದೇ ವಿಷಯ ಆಗಿರ್ಬೋದು, ಯಾವುದೇ ಟಾಪಿಕ್ ಆಗಿರ್ಬೋದು, ನಿಮ್ಮ ಜಾತಕ ಬಗ್ಗೆ ತಿಳ್ಕೊಬೇಕಂತ ನಿಮ್ಗೇನಾದರೂ ಅಭಿಪ್ರಾಯ ಇದ್ದರೆ ಡಿಸ್ಕ್ರಿಪ್ಷನಲ್ಲಿ ನನ್ನ ವಾಟ್ಸಪ್ ನಂಬರ್ ಕೊಟ್ಟಿದ್ದೀನಿ, ನೀವು ಫೋನ್ ಮಾಡಿ ತಿಳ್ಕೊಬೋದು. ಸೊ ನಾನು ಬಂದು ಕನ್ನಡ, ತೆಲುಗು, ತಮಿಳ್, English 4 ಲ್ಯಾಂಗ್ವೇಜಲ್ಲಿ ಮಾತಾಡ್ತೀನಿ. ಸೊ ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿ. ಆ್ಯಂಡ್ ಮಿಸ್ ಮಾಡ್ದಿರಾ ಓಂ ಗಣೇಶ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆ ಶೇರ್ ಮಾಡಿ. ಏನಾದರೂ ಡೌಟ್ ಇದ್ದರೆ ಕಾಲ್ ಮಾಡಿ ನಿಮ್ಮ ಜಾತಕ ತಿಳ್ಕೊಬೋದು. Thank you, thank you so much.